ಐಫೋನ್ನ ವಿರುದ್ಧ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಯಾಕಾಗಿ ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ?
ನಿಮ್ಮ ಸೆಟ್ ಒಂದು ಐದು ಹತ್ತು ದಿನದೊಳಗೆ ತಗೊಂಡು ಹೋಗದಿದ್ರೆ ಸೆಟ್ಟನ್ನು ಡಸ್ಟ್ಬಿನ್ನಿಗೆ ಹಾಕ್ತೇವೆ ಅಂತ ಹೇಳುವಂಥ
ಕಳಪೆ ಸರ್ವಿಸು ಅವರ ಉಡಾಫೆ ಉತ್ತರಗಳಿಗೆ.
ಒಂದೂವರೆ ಲಕ್ಷ ಕೊಟ್ಟು ಫೋನಿಗೆ ಇವರು ಈ ಥರ ಪ್ರಾಬ್ಲಮ್ ಆದರೆ ಎಂತ ಅವಸ್ಥೆ?
ಸೈಡಲ್ಲಿ ಕಾಣ್ತಾ ಇರ್ಬೋದು ನಮಗೆ ಏನು ಗ್ರೀನ್ ಲೈನ್ ಬರ್ತಾ ಇರುವಂಥದ್ದು ಕಾಣ್ಬೋದು.
ಬರೀ ಇಂಟರ್ನಲ್ ಡ್ಯಾಮೇಜ್ ಇದೆ, ನಾವು ಮಾಡ್ಲಿಕ್ಕೆ ಆಗಲ್ಲ, ವಾಪಸ್ ತಗೊಂಡೋಗಿ ಹೇಳ್ತಾರೆ. ಮತ್ತೆ ಐದು ದಿವಸ ಬಿಟ್ಟು ಹೋದ್ರೆ ಮೊಬೈಲೇ ಇಲ್ಲ, ಸ್ಕ್ರಾಪ್.
ನಮಸ್ತೆ ವೀಕ್ಷಕರೇ, ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಎಲ್ಲ ಏನು ಮೊಬೈಲ್ ರಿಟೇಲರ್ಸ್ ಇದ್ದಾರೆ ಅವರೆಲ್ಲರೂ ಕೂಡ ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಮೊಬೈಲ್ ರಿಟೇಲರ್ಸ್ ಇವತ್ತು ಮಂಗಳೂರಿನಲ್ಲಿ ಬೃಹತ್ತಾಗಿರತಕ್ಕಂಥ ಹೋರಾಟವೊಂದನ್ನು, ಪ್ರತಿಭಟನಾ ರ್ಯಾಲಿಯೊಂದನ್ನು ನಡೆಸ್ತಾ ಇದ್ದಾರೆ. ಯಾಕಾಗಿ ನಡೆಸ್ತಾ ಇದ್ದಾರೆ, ಏನಿದರ ಉದ್ದೇಶ, ಯಾಕೆ ಐಫೋನ್ ಸಂಸ್ಥೆಯ ವಿರುದ್ಧ ಇವತ್ತು ಪ್ರತಿಷ್ಠಿತ, ಇವತ್ತು ಐಫೋನ್ ಅಂತ ಹೇಳಿದರೆ ಎಲ್ಲರಿಗೂ ಒಂದು ಪ್ರೆಸ್ಟೀಜಿಯಸ್ ವಿಷಯ ಅದು, ಯಾಕೆ ಅದರ ವಿರುದ್ಧ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಬನ್ನಿ ನೋಡ್ಕೊಂಬರೋಣ.
Apple service centre Apple service ಸೆಂಟರ್ನ ವಿರುದ್ಧ ನಾವಿವತ್ತು ಪ್ರತಿಭಟನೆಯನ್ನು ಕೈಗೊಂಡಿದ್ದೇವೆ. ಗ್ರಾಹಕರು ಲಕ್ಷಾಂತರ ರೂಪಾಯಿ ಹಣವನ್ನು ಕೊಟ್ಟು ಆ್ಯಪಲ್ ಮೊಬೈಲನ್ನು ತಗೊಂಡು ಅವರ I O S, ಅವರ ಕಂಪನಿಯ I O S software update ಆದ ನಂತರ ಅದರಲ್ಲಿ ಬಂದಂಥ ಗ್ರೀನ್ ಸ್ಕ್ರೀನ್ ಡಿಸ್ಪ್ಲೇ ಮತ್ತು ಡಿಸ್ಪ್ಲೇ ಲೈನ್ ಬರುವಂಥ ಸಮಸ್ಯೆಗೆ ಅವರು ತಾರತಮ್ಯವನ್ನು ಮಾಡಿ ಗ್ರಾಹಕರಿಗೆ ಸರಿಯಾದ ಸರ್ವಿಸನ್ನು ಕೊಡದ ಕಾರಣ ಇವತ್ತು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮೊಬೈಲ್ ಅಂಗಡಿಯ ಎಲ್ಲ ಮಾಲಕರು ಒಟ್ಟು ಸೇರಿ ಬೀದಿಗಿಳಿಯುವಂಥ ಪರಿಸ್ಥಿತಿಯನ್ನು ಇವತ್ತು ಆ್ಯಪಲ್ ಸರ್ವಿಸ್ ಸೆಂಟರ್ ತಂದುಕೊಟ್ಟಿದೆ. ನಾವು ಈ ಪ್ರತಿಭಟನೆ ಮೂಲಕ ಆಗ್ರಹ ಮಾಡುವುದೇನಂತ ಹೇಳಿದರೆ, ಈ ಮಂಗಳೂರು ಹಾಗೂ ಉಡುಪಿ ಜಿಲ್ಲೆಯಲ್ಲಿರುವಂಥ ಆ್ಯಪಲ್ ಸರ್ವಿಸ್ ಸೆಂಟರನ್ನು ಬದಲಿಸಬೇಕು ಹಾಗೂ ಗ್ರಾಹಕರಿಗೆ ಸರ್ವಿಸ್ ಸೆಂಟರ್ನ ಸ್ಟಾಫ್ಗಳು ಉಡಾಪೆ ಉತ್ತರ ಕೊಡುವುದನ್ನು ನಿಲ್ಲಿಸಬೇಕು ಹಾಗೂ ಗ್ರಾಹಕರಿಂದ ಏನು ಸುಲಿಗೆ ಮಾಡ್ತಾ ಇದ್ದಾರೆ ಸರ್ವಿಸಿಗೆ ಎಕ್ಸ್ಟ್ರಾ ಚಾರ್ಜಸ್ ಹಾಗೆ ಹೀಗೆ ಅಂತ ಏನು ಸುಲಿಗೆ ಮಾಡ್ತಾ ಇದ್ದಾರೆ, ಈ ಸುಲಿಗೆಯನ್ನು ಇವರು ನಿಲ್ಲಿಸಬೇಕು. ಇದು ನಿಲ್ಲದೆ ಹೋದ ಮಾತ್ರದಲ್ಲೇ ಮುಂದಿನ ದಿನಗಳಲ್ಲಿ ನಾವು ಉಡುಪಿ ಹಾಗೂ ಮಂಗಳೂರಿನ ಆ್ಯಪಲ್ ಸರ್ವಿಸ್ ಸೆಂಟರ್ನಲ್ಲಿ ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡಲಿಕ್ಕಿದ್ದೇವೆ ಹಾಗೂ ರಾಜ್ಯದಾದ್ಯಂತ ನಮ್ಮ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದು ಗ್ರಾಹಕರ ಪರವಾಗಿ ಒಂದು ಅಂಗಡಿಯ ಮಾಲಕರು ಇವತ್ತು ಬೀದಿಗಿಳಿದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮೊಂದಿಗೆ ತೊಂದರೆ ಆದಂಥ ತುಂಬ ಗ್ರಾಹಕರಿದ್ದಾರೆ. ಇನ್ನು ಮುಂದೆ ಕೂಡ ತೊಂದರೆ ಆದ ಗ್ರಾಹಕರಿಗೆ ನಾವು ಇದು ಮಾಡ್ತೇವೆ. ಇವತ್ತು ಗ್ರಾಹಕರು ನೋಡಬೇಕು, ಲೆಕ್ಕಾಚಾರ ಆಗಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಶುಭ ದಿನಗಳು ಬರ್ತಾ ಇದೆ. ಗ್ರಾಹಕರು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಮೊಬೈಲನ್ನು ಖರೀದಿಸುವಾಗ ಸ್ಥಳೀಯ ಅಂಗಡಿಗಳಲ್ಲೇ ಖರೀದಿಸಬೇಕು. ಯಾಕಂತ ಹೇಳಿದ್ರೆ ಇವತ್ತು ಗ್ರಾಹಕರಿಗೆ ಸಮಸ್ಯೆ ಆದರೆ ಸ್ಥಳೀಯ ಅಂಗಡಿ ಬಿಟ್ಟು ಮತ್ತೆ ಯಾವ ಆನ್ಲೈನ್ ಕಂಪನಿ ಕೂಡ ಇವತ್ತು ಬೀದಿಗೆ ಬಂದಿಲ್ಲ. ಕೇವಲ ಗ್ರಾಹಕರಿಗೋಸ್ಕರ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲಾ ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ ಇವತ್ತು ಅದಕ್ಕೋಸ್ಕರ ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಸರ್ವಿಸ್ ಸೆಂಟರ್ ಅನ್ನು ಬದಲಿಸಬೇಕು, ಆಪಲ್ನ ಎಲ್ಲ ಪಾಲಿಸಿಗಳನ್ನ ಬದಲಿಸಬೇಕು, ಆಪಲ್ನ ಎಲ್ಲ ಪಾಲಿಸಿಗಳನ್ನ ಬದಲಿಸಬೇಕು.
ಅದೇ ಏನು ಅಂತೇಳಿ ಹೇಳಿದರೆ, ಇವರ ಕಳಪೆ ಸರ್ವಿಸು ಹಾಗೂ ಅವರ ಉಡಾಫೆ ಉತ್ತರಗಳಿಗೆ ನಾವು ಬೇಸತ್ತು ಇವತ್ತು ನಾವು ಬೀದಿಗಿಳಿದಿದ್ದೇವೆ ಗ್ರಾಹಕರಿಗೆ ಬೇಕಾಗಿ. ಯಾಕೆಂತೇಳಿ ಹೇಳಿದರೆ, ಒಂದು ಗ್ರಾಹಕ ಎಪ್ಪತ್ತೈದು ಎಂಬತ್ತು ಸಾವಿರ ರೂಪಾಯಿ ಕೊಟ್ಟು ಎರಡು ಒಂದು ಒಂದೂವರೆ ಲಕ್ಷ ರೂಪಾಯಿವರೆಗೆ ಹ್ಯಾಂಡ್ಸೆಟ್ಟನ್ನು ತಗೊಂಡು ಆ ಒಂದು ವರ್ಷ ಕಳೆದ ನಂತರ ಅವರ ಸಾಫ್ಟ್ವೇರ್ ಅಪ್ಡೇಟ್ ಆದ ನಂತರ ಅದರಲ್ಲಿ ಗ್ರೀನ್ ಲೈನ್ ಇಶ್ಯೂ ಬರುವಂಥದ್ದು, ಡಿಸ್ಪ್ಲೇ ಆಫ್ ಆಗುವಂಥ ಹಲವು ಪ್ರಾಬ್ಲಮ್ಗಳಿತ್ತು. ಇದನ್ನು ನಾವು ನಮ್ಮ ಗ್ರಾ ವಿತರಕರಾದಂಥ ಅವರ ಹತ್ರ ಹೇಳುವಾಗ ಹಾಗೂ ಸರ್ವಿಸ್ ಸೆಂಟ್ರಲ್ಲಿ ಹೇಳುವಾಗ ಇದಕ್ಕೆ ಯಾವುದೇ ಒಂದು ಕಾ ಇದನ್ನು ನೀಡದೆ, ಉತ್ತರಗಳನ್ನು ನೀಡದೆ ಗ್ರಾಹಕರನ್ನು ಒಂದು ಬೇಜವಾಬ್ದಾರಿಯಿಂದ ಉತ್ತರಿಸ್ತಾ ಇದ್ದರು. ಹಾಗೆ ಇದನ್ನು ಇದನ್ನು ನಾವು ಮನಗಂಡು ಇವತ್ತು ಈ ಬೀದಿಗೆ ಇಳಿದಿದ್ದೇವೆ ನಾವು ಈ ಹೋರಾಟಕ್ಕೆ. ಇದರಲ್ಲಿ ನಮಗೆ ಒಂದು ಯಶಸ್ಸು ಕಾಣುವಂಥ ಒಂದು ಇದು ಇದು ಮುನ್ಸೂಚನೆ ಬಂದಿದೆ. ಇನ್ನೇನು ಅಂತೇಳಿ ನೋಡಬೇಕು. ಇದರಲ್ಲಿ ನಮಗೆ ಯಾವುದೇ ಸಿಕ್ಕದಿದ್ದರೆ ನಾವು ರಾಜ್ಯಾದ್ಯಂತ ಇದರ ಹೋರಾಟವನ್ನು ಮುಂದುವರಿಸ್ತೇವೆ.
ಎಸ್, ನಮ್ಮ ಜೊತೆಗೆ ಇದೀಗ ಏನು ಐಫೋನಿಂದ ಸಮಸ್ಯೆಗಳಾಗ್ತಾ ಇದೆ ಅನ್ನುವ ಕುರಿತಾಗಿ ಇವತ್ತು ದೊಡ್ಡ ಮಟ್ಟಿನಲ್ಲಿ ಮಂಗಳೂರಿನಲ್ಲಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಎರಡೂ ಭಾಗದ ಎಲ್ಲ ಮೊಬೈಲ್ನ ಏನು ಬೇರೆ ಬೇರೆ ಸರ್ವಿಸ್ ಪ್ರೊವೈಡರ್ಸ್ ಇದ್ದಾರೆ, ಅವರೆಲ್ಲರೂ ಸೇರಿ ಐಫೋನ್ನ ವಿರುದ್ಧ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಯಾಕಾಗಿ ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ? ಎಸ್, ಅವ್ರ ಜೊತೆ ಕೇಳೋಣ. ಎಸ್, ಏನಾಗಿದೆ, ಯಾಕೆ ಮಾಡ್ತಾ ಇದ್ದೀರಿ?
ನಾವೀಗ ಮೊದಲದಾಗಿ ಗ್ರಾಹಕರಿಗೆ ಆ್ಯಪಲ್ನವರು ಸರಿಯಾಗಿ ಸರ್ವಿಸ್ ಕೊಡದ ಕಾರಣ ಗ್ರಾಹಕರ ಪರವಾಗಿ ನಾವು ಬೀದಿಗಿಳಿದಿದ್ದೇವೆ. ಇದು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಾವು ಸೇಲ್ಸ್ ಫೀಲ್ಡ್ ಅವರು ಗ್ರಾಹಕರಿಗೋಸ್ಕರ, ಗ್ರಾಹಕರಿಗೆ ಸರಿಯಾಗಿ ಸರ್ವಿಸ್ ಸಿಗಲಿಲ್ಲ ಅನ್ನುವಂಥ ಏಕೈಕ ಕಾರಣಕ್ಕೋಸ್ಕರ ನಾವು ಬೀದಿಗಿಳಿದಿದ್ದೇವೆ. ಆ್ಯಪಲ್ನಲ್ಲಿ ತರ್ಟೀನ್ ಮತ್ತು ಫೋರ್ಟೀನ್ ಸೀರೀಸ್ನಲ್ಲಿ I O S update ಮಾಡಿದ ನಂತರ ಸ್ಕ್ರೀನ್ ಬ್ಲ್ಯಾಂಕ್ ಆಗುವಂಥದ್ದು, ಸ್ಕ್ರೀನ್ ಡಿಸ್ಪ್ಲೇಯಲ್ಲಿ ಲೈನ್ ಬರುವಂಥದ್ದು, ಗ್ರೀನ್ ಸ್ಕ್ರೀನ್ ಆಗುವಂಥದ್ದು, ಇಂಥ ಸಮಸ್ಯೆಗಳಿತ್ತು. ಅದನ್ನು ಸರ್ವಿಸ್ ಸೆಂಟ್ರಲ್ಲಿ ಹೋಗಿ ಗ್ರಾಹಕರು ತೋರಿಸಿದಾಗ ಗ್ರಾಹಕರಿಗೆ ಉಡಾಫೆ ಉತ್ತರಗಳೆಲ್ಲ ಸರ್ವಿಸ್ ಸೆಂಟ್ರಿಂದ ಬಂದಿತ್ತು. ಮತ್ತು ಅವರ ಹತ್ರ ಎಕ್ಸ್ಟ್ರಾ ಶುಲ್ಕಗಳನ್ನು ಕಲೆಕ್ಟ್ ಮಾಡಿ ಸಾವಿರದ ನಾನ್ನೂರೈವತ್ತು ರೂಪಾಯಿ ಶುಲ್ಕವನ್ನು ಕಲೆಕ್ಟ್ ಮಾಡಿ ನಿಮ್ಮ ಸೆಟ್ಟನ್ನು ನಾವು ಚೆಕ್ ಮಾಡಿದಕ್ಕಂತೇಳಿ ಆ ಶುಲ್ಕಗಳನ್ನು ಮಾಡಿ ಗ್ರಾಹಕರಿಗೆ ದೊಡ್ಡ ಅಂತ ಮೋಸವನ್ನು ಆ್ಯಪಲ್ ಸರ್ವಿಸ್ ಸೆಂಟರ್ನಲ್ಲಿ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಗ್ರಾಹಕರ ಪರವಾಗಿ ನಾವು ಇವತ್ತು ಬೀದಿಗಿಳಿದಿದ್ದೇವೆ. ಹಾಗೆ ಗ್ರಾಹಕರಿಗೆ ಅವರು ರೂಡಾಗಿ ಮಾತಾಡುವಂಥದ್ದು, ರೂಡಾಗಿ ಮೇಲ್ ಮಾಡುವಂಥದ್ದು, ನಿಮ್ಮ ಸೆಟ್ ಒಂದು ಐದು ಹತ್ತು ದಿನದೊಳಗೆ ತೊಗೊಂಡು ಹೋಗದಿದ್ದರೆ ಸೆಟ್ಟನ್ನು ಡಸ್ಟ್ಬಿನ್ನಿಗೆ ಹಾಕ್ತೇವೆ ಅಂತ ಹೇಳುವಂಥ ಮೇಲ್ಗಳು ಕೂಡ ಗ್ರಾಹಕರು ನಮ್ಮ ಬಳಿ ಬಂದು ಅವರ ನೋವನ್ನು ತೋಡ್ಕೊಂಡ ಪ್ರಕಾರವಾಗಿ ನಾವಿವತ್ತು ಗ್ರಾಹಕರ ಪರವಾಗಿ ಬೀದಿಗಿಳಿದಿದ್ದೇವೆ.
ಅಲ್ಲ, ನೀವೇನಾದರೂ ಈ ಸೆಂಟ ಈ ಸರ್ವಿಸ್ ಸೆಂಟರ್ ಮೇಲೆ ಆ, ಬೇರೆ ಬೇರೆ ಮ- ಮೇಲಿನ ಅಥಾರಿಟಿಗೆ ಕಂಪ್ಲೇಂಟ್ ಕೊಡುವಂಥದ್ದು ಅಥವಾ ಅವರಿಗೆ ಏನಾದರೂ ಈ ನಿಮಗೆ ಆಗ್ತಾ ಇರುವಂಥ ಸಮಸ್ಯೆವನ್ನು ಹೇಳುವಂಥ ಕೆಲಸವನ್ನು ಇದಕ್ಕಿಂತ ಮೊದಲು ಮಾಡಿದ್ದೀರಾ ಅಂತ?
ನಾವು ನಾವು ನಮ್ಮ ಇಡೀ ಡಿ ಕು ಡಿ ಕುಮ್ರದ ಟೋಟಲ್ ಟೀಮು, ನಾವು ರಾಜ್ಯದ ಟೀಮೆಲ್ಲ ಸೇರಿ ಕಂಪನಿಯವರಿಗೆ ಮೇಲ್ ಮಾಡಿದ್ದೇವೆ ಹಾಗೂ ಕಂಪನಿಯವರಿಗೆ ಒಟ್ಟಾಗಿ ಕರೆ ಮಾಡಿದ್ದೇವೆ, ನಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿದ್ದೇವೆ. ಆದರೆ ಅವರಿಂದ ಯಾವುದೇ ರೀತಿಯ ಉತ್ತರ ಬರದ ಕಾರಣ ನಾವಿವತ್ತು ಗ್ರಾಹಕರಿಗೋಸ್ಕರ ಬೀದಿಗಿಳಿದಿದ್ದೇವೆ.
ಎಸ್, ಈಗ ಬೀದಿಗಿಳಿದು ನೀವು ಇವತ್ತು ಪ್ರತಿಭಟನೆಯನ್ನ ಮಾಡಿದ್ದೀರಿ, ಒಂದು ಪ್ರತಿಭಟನಾ ರ್ಯಾಲಿಯನ್ನ ಮಾಡಿದ್ದೀರಿ. ಇದರಿಂದ ಸ್ಪಂದನೆ ಸಿಗ್ತದೆ ಅಂತ ನಿಮಗೆ ಅನಿಸ್ತದ?
ಇದರಿಂದ ಸ್ಪಂದನೆ ಸಿಗದ ಮಾತ್ರದಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಮಾತೃ ಸಂಸ್ಥೆಯಾದ All Over India Mobile Retailer Association ವತಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆ ನಾವು ಮಾಡಲಿಕ್ಕೆ ರೆಡಿ ಇದ್ದೇವೆ. ಇನ್ನು ಈ ಸಮಸ್ಯೆಗಳಿಗೆ ನಮಗೆ ಇನ್ನೊಂದು ಕೆಲವೇ ದಿನಗಳಲ್ಲಿ ನಾವು ಒಂದು ಗಡುವು ಕೊಟ್ಟಿದ್ದೇವೆ, ಕಂಪನಿಯವರಿಗೆ ಗಡುವು ಕೊಟ್ಟಿದ್ದೇವೆ. ಆ ಗಡುವು ಕೊಟ್ಟ ಸಮಯದೊಳಗೆ ಎಲ್ಲಿಯಾದರೂ ಆಗಲಿಲ್ಲ ಅಂತೇಳಿ ಆದರೆ ನಾವು ಮತ್ತೊಮ್ಮೆ ಮಂಗಳೂರಲ್ಲಿ ಹಾಗೂ ಉಡುಪಿಯಲ್ಲಿ ಸರ್ವಿಸ್ ಸೆಂಟರ್ನ ಎದುರುಗಡೆ ಪ್ರತಿಭಟನೆ ಮಾಡ್ತೇವೆ. ನಾವು ಮುಂದಿನ ದಿನಗಳಲ್ಲಿ
ಅಲ್ಲ, ಈಗ ಮಂಗಳೂರಿನಲ್ಲಿ ಸಮಸ್ಯೆ ಆಗ್ತಾ ಇದೆಯಾ ಅಥವಾ ಎಲ್ಲ ಕಡೆ ರಾಜ್ಯದಲ್ಲಿ ಆಗ್ತಾ ಇದೆ, ದೇಶದಲ್ಲಿ ಆಗ್ತಾ ಇದೆಯಾ?
ಎಲ್ಲ ರಾಜ್ಯಾದ್ಯಂತ ಈ ಸಮಸ್ಯೆಗಳಾಗ್ತಾ ಇದೆ. ಬಟ್ ಮಂಗಳೂರಲ್ಲಿ ಸು ಅಂತ ಸ್ವಲ್ಪ ಕಷ್ಟ. ಪ್ರಥಮ ಬಾರಿಗೆ ನಾವಿಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ರಾಜ್ಯಾದ್ಯಂತ ಈ ಸಮಸ್ಯೆಗಳು ಎಲ್ಲ ಕಡೆಯಲ್ಲಿ ಇದೆ,
ಅಲ್ಲ, ಈಗ ಐಫೋನ್ ನಲ್ಲಿ ತರ್ಟೀನ್ ಮತ್ತು ಫೋರ್ಟೀನ್ ನಲ್ಲಿ ಈಗ ಸಮಸ್ಯೆ ಇದೆ ಅಂತ ತಾವು ಹೇಳ್ತಾ ಇರುವಂತದ್ದು. ಆಲ್ಮೋಸ್ಟ್ ತುಂಬಾ ಜನ ಈಗ ಐಫೋನ್ ಬಳಕೆದಾರರಿದ್ದಾರೆ. ಸೊ ನಾ ಕೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಆ, ದಕ್ಷಿಣ ಕನ್ನಡ ಜಿಲ್ಲೆಯ ಸರ್ವಿಸ್ ಸೆಂಟರ್ ಮಾತ್ರ ನಿಮಗೆ ರೆಸ್ಪಾಂಡ್ ಕರೆಕ್ಟ್ ಆಗಿ ಮಾಡ್ತಾ ಇಲ್ವಾ, ಅಥವಾ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಕೂಡ ಈ ಸಮಸ್ಯೆಗಳಿದೆಯಾ, ಅಥವಾ ನಿಮಗೆ ಗೊತ್ತಾಗಿದೆಯಾ, ನಿಮ್ಮ ಗಮನಕ್ಕೆ ಬಂದಿದೆಯಾ ಅಂತ?
ರಾಜ್ಯಾದ್ಯಂತ ಈ ಸಮಸ್ಯೆಗಳಿದೆ. ಆದರೆ ಮಂಗಳೂರು ಸರ್ವಿಸ್ ಸೆಂಟರ್ ಅಲ್ಲಿ ಸ್ವಲ್ಪ ರೂಢಾಗಿ ಮಾತಾಡುವಂಥದ್ದು, ಗ್ರಾಹಕರಿಗೆ ಉಲ್ಟಾ ಪಲ್ಟಾ ಮಾತಾಡುವಂಥದ್ದು, ಗ್ರಾಹಕರ ಹತ್ರ ಆ ಫೋನನ್ನು ನೀವು ಎಕ್ಸ್ಚೇಂಜ್ ಮಾಡಿ ಅಂತ ಹೇಳುವಂಥದ್ದು, ಈ ಥರ ಮಂಗಳೂರಿನ ಸರ್ವಿಸ್ ಮ್ಯಾನೇಜ್ಮೆಂಟ್ ಟೋಟಲಿ ಗ್ರಾಹಕರ ವಿರುದ್ಧ ಆಗಿದ್ದ ಕಾರಣ ನಾವಿವತ್ತು ಸರ್ವಿಸ್ ಸೆಂಟರನ್ನೇ ಬದಲಿಸಬೇಕು ಅಂತೇಳಿ ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೇವೆ. ಸರ್ವಿಸ್ ಸೆಂಟರ್ ಕಂಪ್ಲೀಟ್ಲಿ ಹೊರಗಡೆ ಬರಬೇಕು, ಯಾವುದೇ ಶೋರೂಮ್ ಒಳಗಡೆ ಸರ್ವಿಸ್ ಸೆಂಟರ್ ಇರಬಾರ್ದು, ಕಂಪ್ಲೀಟ್ಲಿ ಹೊರಗಡೆ ಬರಬೇಕು, ಸರ್ವಿಸ್ ಸೆಂಟರ್ ಇಂಡಿಪೆಂಡೆಂಟ್ ಆಗಬೇಕು ಅಂತೇಳಿ ನಾವು ಇವತ್ತು ಮಂಗಳೂರಲ್ಲಿ ಬೀದಿಗಿಳಿದಿದ್ದೇವೆ.
ಓಕೆ, ಈಗ ನೀವು ಹೇಳ್ತಾ ಇರೋದು ಮಂಗಳೂರಿನಲ್ಲಿ ಸರ್ವಿಸ್ ಸೆಂಟರ್ ಮತ್ತು ಶೋರೂಮ್ ಎರಡು ಜೊತೆಗಿದೆ, ಸೊ ಆ ಕಾರಣಕ್ಕಾಗಿ ಸಮಸ್ಯೆ ಆಗ್ತಾ ಇದೆ ಅಂತ.
ಆ ಕಾರಣ ಸರ್ವಿಸ್ನವರು ಮಾತಾಡುವಂಥ ರೀತಿಯೇ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಕಸ್ಟಮರನ್ನು ಅಟೆಂಡ್ ಮಾಡುವಂಥ ರೀತಿಯೇ ಸರಿ ಇಲ್ಲ. ಕಸ್ಟಮರಿಗೆ ಉಡಾಪೆ ಉತ್ತರಗಳನ್ನು ಕೊಟ್ಟು ನೀವು ಎಲ್ಲಿ ತಗೊಂಡಿದ್ದೀರಿ ಅಲ್ಲಿ ಹೋಗಿ ಮಾತಾಡಿ ಅಂತ ಹೇಳಿದ ಕೂಡಲೇ ನಮಗೆ ಕಸ್ಟಮರ್ ನಮ್ಮ ಗ್ರಾಹಕರವರು ಇವತ್ತಲ್ಲ ನಾಳೆ ಇನ್ನೊಂದು ಮೊಬೈಲ್ ತಗೊಂಡ ಕೂಡಲೇ ಅಪ್ಡೇಟ್ ಆಗ್ಲಿಕ್ಕೆ ನಮ್ಮ ಹತ್ರ ಬರ್ತಾರೆ. ನಮಗೆ ಆ ಮುಂಚಿನ ಫೋನಿಗೆ ಅವರಿಗೆ ಸರಿಯಾಗಿ ಸರ್ವಿಸ್ ಸರ್ವಿಸ್ ಸೆಂಟ್ರಲ್ಲಿ ಸಿಗದಿದ್ರೆ ನಾವು ಗ್ರಾಹಕರಿಗೆ ಹೇಗೆ ಮಾರಾಟ ಮಾಡೋದು ಇನ್ನು ಮುಂದಿಗೆ? ಅದಕ್ಕೋಸ್ಕರ ಗ್ರಾಹಕರ ಸಮಸ್ಯೆಗಳನ್ನು ಸಾಲ್ವ್ ಮಾಡಿ ಕೊಡಬೇಕನ್ನೋ ಕಾರಣಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಅಲ್ಲ, ಈಗ ಐಫೋನ್ ಸಿಕ್ಸ್ಟೀನ್ ಲಾಂಚ್ ಆಗ್ತಾ ಇದೆ, ಈ ಹೊತ್ತಿನಲ್ಲಿ ಈ ಪ್ರ ಪ್ರತಿಭಟನೆ ಎಷ್ಟು ಎಫೆಕ್ಟಿವ್ ಆಗ್ಬೋದು ಅಂತ ಅನಿಸ್ತದೆ?
ಹೌದು, ನಮಗೆ ಸಿಕ್ಸ್ಟೀನ್ ಲಾಂಚ್ ಆಗ್ತಾ ಇದೆ, ಸೆವೆಂಟೀನ್ ಲಾಂಚ್ ಆಗ್ತಾ ಇದೆ ಅನ್ನೋ ಹೇಳೋದು ಇಂಪಾರ್ಟೆಂಟ್ ಅಲ್ಲ. ಅವರು ಏನು ಸರ್ವಿಸ್ ಮುಂಚೆ ಯಾವ ಮೊಬೈಲ್ಗಳನ್ನು ಲಾಂಚ್ ಮಾಡಿದ್ದಾರೆ, ತರ್ಟೀನ್ ಕೂಡ ಅವರೇ ಲಾಂಚ್ ಮಾಡಿದ್ದು, ಫೋರ್ಟೀನ್ ಕೂಡ ಅವರೇ ಲಾಂಚ್ ಮಾಡಿದ್ದು, ಫಿಫ್ಟೀನ್ ಕೂಡ ಅವರು ಲಾಂಚ್. ಅವರು ಮುಂಚೆ ಲಾಂಚ್ ಮಾಡಿದಂಥ ಮೊಬೈಲ್ಗಳಿಗೆ ಏನು ಅವರ I O S update ಇಂದ ಕಸ್ಟಮರ್ ಮೊಬೈಲ್ ಕೆಳಗೆ ಹಾಕಿ ಡಿಸ್ಪ್ಲೇ ಒಡೆದೋದ್ರೆ ನಾವು ಚೇಂಜ್ ಮಾಡಿ ಕೊಡಿ ಅಂತ ಹೇಳಲಿಲ್ಲ, ಅದು ಫಿಸಿಕಲ್ ಡ್ಯಾಮೇಜು. ಅವರ I O S update ಇಂದ ಆದಂಥ ಸಮಸ್ಯೆಗಳನ್ನು ಅವ್ರು ಸರಿ ಮಾಡಿ ಕೊಡ್ಲಿ ಅಂತ.
ಓಕೆ, ಆ, ಈಗ ಇನ್ನೊಂದು ಪ್ರಮುಖವಾದಂಥ ವಿಷಯ ವಿಷಯ ಏನು ಅಂತ ಕೇಳಿದರೆ, ಈಗ I O S update ಮಾಡುವಂಥ ಸಂದರ್ಭದಲ್ಲಿ ಸಮಸ್ಯೆಗಳು ಬರ್ತದೆ. ಸೊ ಈಗ ಈ ಸಮಸ್ಯೆ ತರ್ಟೀನ್ ಮತ್ತು ಫೋರ್ಟೀನ್ ಯೂಸ್ ಮಾಡುವವರಲ್ಲಿ ಮ್ಯಾಕ್ಸಿಮಮ್ ಆಗಿದೆಯಾ ಅಥವಾ ಮಿನಿಮಮ್ ಆಗಿದೆಯಾ ಅಂತ?
ಮ್ಯಾಕ್ಸಿಮಮ್ ಆಗಿದೆ, ಮ್ಯಾಕ್ಸಿಮಮ್. ಆದ್ರೆ ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವರು ನಮ್ಮ ಅಂಗಡಿಯಲ್ಲಿ ಬಂದು ಹೇಳಿರ್ತಾರೆ, ಇನ್ನು ಕೆಲವರು ಆನ್ಲೈನ್ ಕಂಪನಿಗಳಲ್ಲಿ ತಗೊಂಡಿರ್ತಾರೆ. ಅವರು ಬಂದು ಇಲ್ಲಿ ಹೇಳಿರುವುದಿಲ್ಲ. ಆನ್ಲೈನ್ನ ಆಫರ್ಗಳ ಆಮಿಷಕ್ಕೆ, ಸುಳ್ಳು ಆಫರ್ಗಳ ಆಮಿಷಕ್ಕೆ ಒಡ್ಗುಡಿ ಅಲ್ಲಿ ತಗೊಂಡಿರ್ತಾರೆ. ಅವ್ರು ಹೋಗಿ ಯಾರ ಹತ್ರ ಹೇಳಲಿಕ್ಕೆ ಆಗುದಿಲ್ಲ, ಫ್ಲಿಪ್ಕಾರ್ಟ್ ಅಮೆಝಾನ್ ಹತ್ರ ಹೋಗಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ನಮ್ಮಲ್ಲಿ ತಗೊಂಡ ಗ್ರಾಹಕರು ವಾಪಸ್ ನಮ್ಮಲ್ಲಿ ಬಂದು ಹೇಳ್ತಾರೆ, ಈ ತರ ಆಗಿದೆ, ಈ ತರ ಸಮಸ್ಯೆ ಇದೆ, ನೀವು ಮಾಡಿಕೊಡಿ ಅಂತೇಳಿ. ಅದಕ್ಕೋಸ್ಕರ ನಾವು ಎಲ್ಲಾ ಗ್ರಾಹಕರಿಗೂ ಕೂಡ ಒಂದು ಸರ್ವಿಸ್ ಸಿಗಲಿ ಅಂತೇಳಿ ಹೇಳುವ ಕಾರಣಕ್ಕೋಸ್ಕರ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಓಕೆ, ಈಗ ಫೈನಲಿ ತಾವು ಏನು ಬೇಡಿಕೆ ಇಡ್ತಾ ಇದ್ದೀರಿ?
ನಾವು ಬೇಡಿಕೆಯಾಗಿ ಒಂದನೇದಾಗಿ ಸರ್ವಿಸ್ ಸೆಂಟರ್ ಇಂಡಿಪೆಂಡೆಂಟ್ ಆಗಬೇಕು ಅಂತೇಳಿ ನಮ್ಮ ಬೇಡಿಕೆಗಳನ್ನ ನಾವು ಇಡ್ತಾ ಇದ್ದೇವೆ. ಎರಡನೇದಾಗಿ ಎಕ್ಸ್ಟ್ರಾ ಶುಲ್ಕಗಳನ್ನ ಏನು ತಗೊಳ್ಳುವಂಥದ್ದಿದೆ, ಎಲ್ ಎಕ್ಸ್ಟ್ರಾ ಶುಲ್ಕಗಳನ್ನ ಏನು ತಗೊಳ್ತಾ ಇದ್ದಾರೆ, ಆ ಎಕ್ಸ್ಟ್ರಾ ಶುಲ್ಕ ಎಕ್ಸ್ಟ್ರಾ ಶುಲ್ಕಗಳನ್ನ ತಗೊಳ್ಳುವನ್ನ ಕಂಪ್ಲೀಟ್ ಆಗಿ ರಿಜಿಸ್ಟ್ರೇಷನ್ ಫೀಸ್ ಅಂತೇಳಿ ವಸೂಲಿ ಮಾಡ್ತಾ ಇದ್ದಾರೆ, ಅದನ್ನ ನಾವು ಕಂಪ್ಲೀಟ್ ಆಗಿ ನಿಲ್ಲಿಸಬೇಕು. ಹಾಗೂ ಗ್ರಾಹಕರನ್ನ ಕಡೆಗಣೆ ಮಾಡೋದು, ಗ್ರಾಹಕರಿಗೆ ಹೋದ ಕೂಡಲೇ ಗ್ರಾಹಕರಲ್ಲಿ ತುಚ್ಛವಾಗಿ ಮಾತಾಡುವಂಥದ್ದು, ಏನು ಇದು ಹೇಳ್ತಾರಲ್ಲ ತಾಲಿಬಾನ್ ಪದ್ಧತಿಯಲ್ಲಿ ಮಾತಾಡುವಂಥದ್ದು, ಏಕಮುಖ ಪದ್ಧತಿಯಲ್ಲಿ ಮಾತಾಡೋದು, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಗ್ರಾಹಕರಲ್ಲಿ ಅವ್ರು ಹೇಗೆ ಒಂದು, ನಾವು ಈಗ ನಮ್ಮ ಔಟ್ಲೆಟ್ಗಳಲ್ಲಿ ಬಂದರೆ ಹೇಗೆ ಗ್ರಾಹಕರಿಗೆ ನಾವು ಮೊಬೈಲ್ ಮಾರಾಟ ಮಾಡುವಾಗ ಅವರನ್ನು ವಿಶ್ವಾಸಕ್ಕೆ ತಗೊಂಡು ಮೊಬೈಲ್ ಮಾರಾಟ ಮಾಡಿ ಕೊಡ್ತೇವ, ಅದೇ ರೀತಿಯಲ್ಲಿ ಆ ಮೊಬೈಲ್ ಎಲ್ಲಿಯಾದರೂ ಹಾಳಾದ ಫ್ಯೂಚ ಫ್ಯೂಚರಲ್ಲಿ ಅದೇ ರೀತಿಯಲ್ಲಿ ಗ್ರಾಹಕರನ್ನು ವಿಶ್ವಾಸಕ್ಕೆ ತಗೊಂಡು ನಾವು ಸರ್ವಿಸ್ ಮಾಡಿ ಕೊಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಎಸ್, ಇದಿಷ್ಟು ನಿಮ್ಮ ಬೇಡಿಕೆ.
ಇದಿಷ್ಟು ನಮ್ಮ ಬೇಡಿಕೆ. ಈ ಈ ಈ ಈ ಬೇಡಿಕೆ ಎಲ್ಲಿಯಾದರೂ ನೆರವೇರಿಸದೇ ಇದ್ದ ಮಾತ್ರದಲ್ಲಿ ಈಗ ಮುಂದೆ ಉಡುಪಿಯಲ್ಲಿ ಕೂಡ ಸೇಮ್ ಸಮಸ್ಯೆ ಇದೆ. ನಾವೀಗ ಈಗ ಮಂಗಳೂರಲ್ಲಿ ಅದೇ ರೀತಿಯಲ್ಲಿ ಉಡುಪಿಯಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೇವೆ. ನಮ್ಮ ಹೋರಾಟವನ್ನು ಯಾವ ಕಾರಣಕ್ಕೂ ಇಲ್ಲಿಗೆ ನಮ್ಮ ಬೇಡಿಕೆಗಳು ಈಡೇರದಿದ್ದರೆ ನಾವು ಯಾವ ಕಾರಣಕ್ಕೂ ಹೋರಾಟವನ್ನು ಇಲ್ಲಿ ನಿಲ್ಲಿಸುವುದಿಲ್ಲ. ಇವತ್ತಿಗೆ ಆ್ಯಪಲ್ ಕಂಪನಿಯವರಿಗೆ ನಾವು ಇನ್ವೈಟ್ ಮಾಡಿದ್ದೇವೆ, ನಮ್ಮ ಬೇಡಿಕೆಗಳನ್ನು ರಿಸೀವ್ ಮಾಡಬೇಕಂತೇಳಿ. ಅವ್ರು ಬಂದರೆ ಬೇಡಿಕೆಯನ್ನು ನಾವು ಮಾಧ್ಯಮದ ಎದುರುಗಡೆ ಅವ್ರಿಗೆ ಕೊಡ್ತೇವೆ. ಅವ್ರು ಬರದೆ ಮಾತ್ರದಲ್ಲಿ ನಾವು ಅವರಿಗೆ ಎಲ್ಲವನ್ನು ಮೇಲ್ ಮಾಡ್ತೇವೆ. ಆ ಮೇಲಲ್ಲಿ ಕೂಡ ಅವರಿಗೆ ಹಾಕಿದ್ದೇವೆ. ನಿಯಮಿತ ಸಮಯದ ಒಳಗಡೆ ನಮಗೆ ಬದಲಾವಣೆ ಮಾಡಿಕೊಡುವ ಆಶ್ವಾಸನೆ ಕೊಡದಿದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ಪುನಃ ನಾವು ಬೀದಿಗಿಳಿತೇವೆ, ಸರ್ವಿಸ್ ಸೆಂಟರ್ನ ಎದುರುಗಡೆ ನಾವು ಹೋರಾಟ ಮಾಡ್ತೇವೆ ಅಂತೇಳಿ ಹೇಳ್ತೇವೆ. ಗ್ರಾಹಕರು ಗಮನಿಸಬೇಕು, ನಾವು ಎಲ್ಲೇ ಆನ್ಲೈನ್ ಕಂಪನಿಯಲ್ಲಿ ತಗೊಂಡ್ರೆ ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನ್ ಎಂ ಡಿ ಬಂದು ಇಲ್ಲಿ ಪ್ರತಿಭಟನೆ ಮಾಡಿ ಗ್ರಾಹಕರಿಗೆ ನ್ಯಾಯ ತೆಗೆಸಿ ಕೊಡುವುದಿಲ್ಲ. ಕೇವಲ ನಾವು ಮೊಬೈಲ್ ಸ್ಥಳೀಯ ಅಂಗಡಿಯವರು ಮಾತ್ರ ನಾವು ಕೊಡುದು. ನಾವು ಕೂಡ ಆಫರ್ ಕೊಡ್ತೇವೆ, ನಾವು ಕೂಡ ಆನ್ಲೈನ್ಗಿಂತ ಕಡಿಮೆ ಬೆಲೆಯಲ್ಲಿ ಮೊಬೈಲ್ ಕೊಡ್ತೇವೆ. ಗ್ರಾಹಕರು ನಮ್ಮಲ್ಲಿ ತಗೊಂಡ್ರೆ ನಾಳೆ ಯಾವುದೇ ದೊಡ್ಡ ಸಮಸ್ಯೆ ಆದರೂ ಕೂಡ ನೀವು ಲಕ್ಷಗಟ್ಟಲೆ ಫೋನ್ ತಗೊಳ್ತಾ ಇದ್ದೀರಿ, ಯಾವುದೇ ದೊಡ್ಡ ಸಮಸ್ಯೆ ಆದರೂ ನಾವು ಮುಂದೆಯೂ ಕೂಡ ನಿಮಗೋಸ್ಕರ ಬೀದಿಗಿಳಿಲಿಕ್ಕೆ ರೆಡಿ ಇದ್ದೇವೆ. ಗ್ರಾಹಕರು ಕೂಡ ಇನ್ನು ಮುಂದೆ ಸ್ಥಳೀಯ ಅಂಗಡಿಗಳಲ್ಲೇ ವ್ಯಾಪಾರ ಮಾಡಬೇಕು. ಯಾಕಂತ ಹೇಳಿದ್ರೆ ನಾವಿವತ್ತು ನಮ್ಮ ಅಂಗಡಿಗಳನ್ನೆಲ್ಲ ಬಿಟ್ಟು ಕೇವಲ ಗ್ರಾಹಕರಿಗೋಸ್ಕರ ಬೀದಿಗಿಳಿದಿದ್ದೇವೆ, ನಮ್ಮ ಕೆಲಸ ಕಾರ್ಯಗಳನ್ನ ಸೈಡಿಗಿಟ್ಟು. ಇನ್ನು ಮುಂದೆ ಗ್ರಾಹಕರು ಕೂಡ ನಮಗೆ ಸಹಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ ಮಾಧ್ಯಮ ಮೂಲಕ.
ವಿವೇಕ್ ಸರ್, ವಿವೇಕ್ ಸರ್, ಒಂದು ಪ್ರಶ್ನೆ ನಂದಿದೆ. ಈಗ ನಮ್ದು ಈ ಪ್ರತಿಭಟನೆ ನೀವು ಏನು ಒಪ್ಪಿಕೊಂಡಿದ್ದೀರಿ ಇವತ್ತು, ಇದು ನೀವು ಆಪಲ್ ಸೇಲ್ಸ್ ವಿರುದ್ಧವಾಗಿ ಇಟ್ಕೊಂಡಿದ್ರ, ಸರ್ವಿಸ್ ವಿರೋಧವಾಗಿ ಇಟ್ಕೊಂಡಿದ್ರಿ? ಈಗ ಬರ್ತಾ ಇದೆ, ಒಂದ್ ನಿಮಿಷ ಒಂದ್ ನಿಮಿಷ ಆಪಲ್ ಸಿಕ್ಸ್ಟೀನ್ ಬರ್ತಾ ಇದೆ.
ನೋಡಿ, ನಾವು ಆಪಲ್ ಸರ್ವಿಸ್ನ ವಿರುದ್ಧ
ನೀವು ಈ ಪ್ರತಿಭಟನೆ ಮೂಲಕ ಆಪಲ್ ಸಿಕ್ಸ್ಟೀನ್ ಸೇಲ್ಸ್ ನಿಲ್ಲಿಸ್ಬೇಕಂತ ಇದ್ರೆ ಆಪಲ್ ಸಿಕ್ಸ್ಟೀನ್ ಸೇಲ್ಸ್ ಮಾಡ್ತೀರಾ?
ನಾವು ಆಪಲ್ ಸಿಕ್ಸ್ಟೀನ್ ಸೇಲ್ನ ಬಗ್ಗೆ ಯಾವುದೇ ರೀತಿಯ ಮಾತಾಡ್ತಾ ಇಲ್ಲ. ನಾವು ಇರೋದು ಮೊಬೈಲ್ ಅಂಗಡಿ ಹಾಕಿರೋದೇ ನಾವು ಮೊಬೈಲ್ ಮಾರಾಟ ಮಾಡಲಿಕ್ಕೆ. ಸಿಕ್ಸ್ಟೀನ್ ಬರಲಿ ಸೆವೆಂಟೀನ್ ಬರಲಿ ನಾವು ಮಾರಾಟ ಮಾಡ್ತೇವೆ. ನಾವು ಮಾರಾಟ ಮಾಡಿದಕ್ಕೆ ನೀವು ಸರಿಯಾದ ಸರ್ವಿಸ್ ಕೊಡಿ ಅಂತೇಳಿ ನಿಮ್ಮ ಹತ್ರ ಹೇಳ್ತಾ ಇದ್ದೇವೆ.
ನಾವು ಮಾರಾಟ ಮಾಡುದಿಲ್ಲ ಅಂತ ಎಲ್ಲೂ ಹೇಳುದಿಲ್ಲ. ಯಾಕಂತ ಹೇಳಿದ್ರೆ ನಾವಿಟ್ಟದ್ದು ಮೊಬೈಲ್ ಅಂಗಡಿ, ನಾವು ಮೊಬೈಲೇ ಮಾರಾಟ ಮಾಡಬೇಕು, ನಾವಲ್ಲಿ ತರಕಾರಿ ವ್ಯಾಪಾರ ಮಾಡ್ಲಿಕ್ಕೆ ಆಗುದಿಲ್ಲ. ಬಟ್ ನಮ್ಮ ಗ್ರಾಹಕರಿಗೆ ಸರಿಯಾದ ಸರ್ವಿಸ್ ಅನ್ನು ನೀವು ಕೊಡಿ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಕಂಪನಿಗೆ ನಾವು ಆಲ್ರೆಡಿ ಮೇಲ್ ಮಾಡಿದ್ದೇವೆ. ನಾವು ಮಾಡಿದಂತ ಯಾವ ಮೇಲಿಗೂ ಕೂಡ ಸರಿಯಾದ ರಿಪ್ಲೈ ಕೊಟ್ಟಿಲ್ಲ. ನಾವು ಅಸೋಸಿಯೇಷನ್ ವತಿಯಿಂದ ನಮ್ಮ ಚೇರ್ಮನ್ ಅವರು ಕರೆ ಕೂಡ ಮಾಡಿದ್ದಾರೆ. ಕರೆ ಮಾಡಿದಾಗಲೂ ಅವರು ಅದಕ್ಕೆ ರೆಸ್ಪಾನ್ಸ್ ಕೊಡಲಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಬೀದಿಗಿಳಿದಿದ್ದೇವೆ. ಇನ್ನು ಮುಂದೆ ನಾವು ನಿಗದಿತ ಗಡುವು ಕೊಟ್ಟಿದ್ದೇವೆ. ಆ ಗಡುವಿನ ಸಮಯದೊಳಗೆ ಎಲ್ಲಿಯಾದರೂ ಸರಿ ಮಾಡಲಿಲ್ಲ ಅಂತೇಳಿ ಆದ್ರೆ ರಾಜ್ಯಾದ್ಯಂತ ನಮ್ಮ ಮಾತೃ ಸಂಸ್ಥೆಯಾದ All Over India Mobile Retailer Association ನಿಂತ ರಾಜ್ಯಾದ್ಯಂತ ಎಲ್ಲ ಆಪಲ್ ಸರ್ವಿಸ್ ಸೆಂಟರ್ ಅಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ನ್ಯಾಯ ಸಿಗುವವರೆ ಸಿಗದೆ ಹೋದ ಮಾತ್ರದಲ್ಲಿ ಮ್ಯಾಪಲ್ನ ಆಪಲ್ನ ಸರ್ವಿಸ್ ಸೆಂಟರ್ ಆದಂಥ ಮ್ಯಾಪಲ್ನ ಎದುರಿಗೆ ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡ್ತೇವೆ ನಾವು.
ನಮ್ಗೆ ನ್ಯಾಯ ಸಿಗೋವರೆಗೆ.
ನಮ್ಮ ಗ್ರಾಹಕರು ಸುಮಾರು ಒಂದು ಲಕ್ಷ ಒಂದೂವರೆ ಲಕ್ಷದ ಬೆಲೆ ಬಾಳುವಂಥ ಮೊಬೈಲ್ಗಳನ್ನು ಇ ಎಮ್ ಐ ಮೂಲಕ ಅಥವಾ ಕ್ಯಾಶ್ ಕೊಟ್ಟು ಈ ಥರದಲ್ಲಿ ಗ್ರಾಹಕರು ಖರೀದಿ ಮಾಡಿದಂಥ ಮೊಬೈಲ್ಗೆ I O S update ಮಾಡಿದ ನಂತರ I O S update ಮಾಡಿದ ನಂತರ ಆ ಡಿಸ್ಪ್ಲೇಯಲ್ಲಿ ಬರುವಂಥ ಗ್ರೀನ್ ಲೈನ್ ಹಾಗೂ ಡಿಸ್ಪ್ಲೇ ಬ್ಲ್ಯಾಂಕ್ ಆಗುವಂಥ ಸಮಸ್ಯೆಗಳು ಕಂಡು ಗ್ರಾಹಕರು ನಮ್ಮ ಬಳಿ ಬಂದು ಹೇಳಿದಾಗ ನಾವು ಕಂಪನಿಯವರನ್ನು ಕಾಂಟ್ಯಾಕ್ಟ್ ಮಾಡಿರ್ತೇವೆ, ಸರ್ವಿಸ್ ಟೀಮನ್ನು ಕಾಂಟ್ಯಾಕ್ಟ್ ಮಾಡಿರ್ತೇವೆ. ಆದರೆ ಅದರಲ್ಲಿ ನಮಗೆ ಸರಿಯಾದ ಉತ್ತರ ಬರದೆ ಉಡಾಪೆ ಉತ್ತರಗಳನ್ನು ನೀಡಿದ ಕಾರಣಕ್ಕೋಸ್ಕರ ಇವತ್ತು ನಾವು ಬೀದಿಗಿಳಿದಿದ್ದೇವೆ. ಅದೇ ರೀತಿಯಲ್ಲಿ ಆ್ಯಪಲ್ ಸೆಟ್ಟನ್ನು ತಗೊಂಡು ಸರ್ವಿಸ್ ಸೆಂಟ್ರಿಗೆ ಹೋದರೆ ಸರ್ವಿಸ್ ಸೆಂಟರ್ನಲ್ಲಿ ಗ್ರಾಹಕರಿಗೆ ಅದನ್ನು ಚೆಕ್ ಮಾಡಲಿಕ್ಕೆ ಅಂತೇಳಿ ಒಂದಿಷ್ಟು ಶುಲ್ಕವನ್ನು ಕಲೆಕ್ಟ್ ಮಾಡ್ತಾರೆ. ತದನಂತರ ಚೆಕ್ ಮಾಡಿದ ಮೇಲೆ ಮೂವತ್ತು ಸಾವಿರ ಆಗ್ತದೆ, ಮೂವತ್ತೈದು ಸಾವಿರ ಆಗ್ತದೆ ಅಂತೇಳಿ ಗ್ರಾಹಕರನ್ನು ಲೂಟುವಂಥ ಸಂಪೂರ್ಣ ಯೋಜನೆಯನ್ನು ಸರ್ವಿಸ್ ಸೆಂಟರ್ ಅವರು ಇಟ್ಟುಕೊಂಡಿದ್ದಾರೆ. ಇದನ್ನು ನಿಜವಾಗಿ ಅವರು ಫ್ರೀಯಾಗಿ ಉಚಿತವಾಗಿ ಮಾಡಿಕೊಡಬೇಕು. ಉಚಿತವಾಗಿ ಮಾಡಿಕೊಡ್ತಾ ಇಲ್ಲ. ಸರ್ವಿಸ್ ಸೆಂಟರ್ನ ಕಳಪೆ ಸರ್ವಿಸ್ನಿಂದಾಗಿ ನಾವಿವತ್ತು ನಮ್ಮ ಅಂಗಡಿ ಮುಂಗಟ್ಟುಗಳನ್ನೆಲ್ಲ ಬಿಟ್ಟು ಇವತ್ತು ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ಆ್ಯಪಲ್ನಲ್ಲಿ ಬಂದಿದೆ. ನಾವು ಈ ಪ್ರತಿಭಟನೆ ಮೂಲಕ ಆ್ಯಪಲ್ ಕಂಪನಿಗೆ ಹೇಳುವುದೇನಂತ ಹೇಳಿದರೆ, ನಮಗೆ ಇಂಡಿಪೆಂಡೆಂಟ್ ಆದಂಥ ಸರ್ವಿಸ್ ಸೆಂಟ್ರನ್ನು ಮಾಡಿಕೊಡಬೇಕು. ಯಾವುದೇ ಸೇಲ್ಸ್ ಕೌಂಟರ್ನ ಒಳಗಡೆ ಸರ್ವಿಸ್ ಸೆಂಟರ್ ಇರಬಾರ್ದು. ಇಂಡಿಪೆಂಡೆಂಟ್ ಆದಂಥ ಸರ್ವಿಸ್ ಸೆಂಟರ್ನ ನಮಗೆ ಮಾಡಿಕೊಡಬೇಕು.
ಇದೀಗ ನಮ್ಮ ಜೊತೆಗೆ ಇನ್ನೊಬ್ಬರು ರಿಟೇಲರ್, ಸೆಲ್ಝೋನ್ ರಿಟೇಲರ್ ಜಯಪ್ರಕಾಶ್ ಅವರಿದ್ದಾರೆ. ಎಸ್, ಏನು ಸಮಸ್ಯೆ ಇದೆ?
ನಮಗೆ ಫಸ್ಟ್ ಆಫ್ ಆಲ್ ಈಗ ಆ್ಯಪಲ್ ಇದ್ದು ಪ್ರಾಬ್ಲಮ್ ಅಂತ ಹೇಳಿದ್ರೆ ಡಿಸ್ಪ್ಲೇ ಲೈನ್. ಎಲ್ಲ ಗ್ರಾಹಕರಿದ್ದು ಒಂದೇ ಸಮಸ್ಯೆ. ಒಂದು ವರ್ಷ ಎರಡು ವರ್ಷದ್ದು ಇ ಎಮ್ ಐ ಕೊಡ್ತಾರೆ, ಬ ಇದರಲ್ಲಿ ಇ ಎಮ್ ಐ ಮಾಡಿ. ಬಟ್ ಒಂದು ವರ್ಷ ಆಗುವಾಗ ಡಿಸ್ಪ್ಲೇ ಲೈನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಆಮೇಲೆ ಸರ್ವಿಸ್ ಸೆಂಟ್ರಿಗೆ ಕೊಂಡೋಗಿ ಕೊಡುವಾಗ ಅವ್ರು ಹೇಳುದೇ ಒಂದೇ, ಅದು ವಾರಂಟಿ ಮುಗ್ದಿದೆ, ಇದು ಇನ್ನು ರಿಪ್ಲೇಸ್ಮೆಂಟ್ ಆಗುದಿಲ್ಲ, ಡಿಸ್ಪ್ಲೇ ರಿಪ್ಲೇಸ್ಮೆಂಟ್ ಮಾಡಿ. ಕಸ್ಟಮರ್ ತಂದು ನಮ್ಮ ಹತ್ರ ಕೊಡ್ತಿದ್ದಾರೆ ಎಲ್ಲ ಹ್ಯಾಂಡ್ಸೆಟ್. ಆದ ಕಾರಣ ನಮ್ಮ ಬೇಡಿಕೆ ಏನಂತ ಹೇಳಿದರೆ ಆ್ಯಪಲ್ನವರು ಫ್ರೀಯಾಗಿ ಸ್ಕ್ರೀನ್ ರಿಪ್ಲೇಸ್ಮೆಂಟ್ ಮಾಡಿ ಕೊಡಬೇಕು. ಮತ್ತೆ ಇನ್ನೊಂದು ಪ್ರಾಬ್ಲಮ್ ಅಂತ ಹೇಳಿದರೆ, ಸರ್ವಿಸ್ ಸೆಂಟ್ರಿಗೆ ಹೋದ ಕೂಡಲೇ ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ಕಸ್ಟಮರನ್ನು ಟೋಕನ್ ತಗೊಳ್ಳಿ, Customer one hour two hour ನಾವೇ ಕಾಯಬೇಕು ಡೀಲರ್ ಆಗಿ. ಕಸ್ಟಮರ್ ಬೇಕು ಅಂತಿಲ್ಲ, ನಾವು ಹೋದ್ರು ಸಹ ಒನ್ ಅವರ್ ಟೂ ಅವರ್ ಕಾಯಬೇಕು. ಟೋಕನ್ ಬರುವಾಗ ಒಂದು ಗಂಟೆ ಕಳೀತದೆ ಅವ್ರು ನಮ್ಮ ನಂಬರ್ ಬರುವಾಗ. ಆಮೇಲೆ ನೋಡಿ ಹೇಳ್ತಾರೆ ಇದು ಇಟ್ಟೋಗ್ಬೇಕು, ಸರ್ವಿಸ್ ಮಾಡಲಿಕ್ಕೆ ಇಟ್ಟೋಗ್ಬೇಕು. ಒಂದು ವಾರ ಬಿಟ್ಟು ಕಾಲ್ ಮಾಡಿ ಹೇಳ್ತಾರೆ ನಮಗೆ ಇದು ಆಗುದಿಲ್ಲ, ಕಂಪನಿಯಿಂದ ರಿಟರ್ನ್ ರಿಜೆಕ್ಟ್ ಆಗಿದೆ, ಫ್ರೀ ಆಫ್ ಕಾಸ್ಟಲ್ಲಿ ಆಗುದಿಲ್ಲ ಅಂತ ಹೇಳಿ. ನಾವು ಸಾವಿರದ ಐನೂರು ರೂಪಾಯಿ ಪೇಮೆಂಟ್ ಮಾಡಬೇಕಲ್ಲಿ, ರಿಟರ್ನ್ ಕೊಡುವಾಗ ಆ ಅಮೌಂಟ್ ಸಿಗುದಿಲ್ಲ. ಒಂದನೇದಾಗಿ ಅದನ್ನು ಅವರು ತೆಗಿಬೇಕು. ಮತ್ತೆ ಸರ್ವಿಸ್ ಸೆಂಟ್ರ್ ನಿಮ್ಮ ಆ್ಯಪಲ್ನ ಒಳಗೆ ಹೇಗಿದೆ ಅದನ್ನು ಹೊರಗೆ ತರಬೇಕು. ನಮಗೆ ಸರ್ವಿಸ್ ಸೆಂಟರ್ ನಮಗೆ ಒಳಗೆ ಇರಬಾರ್ದು ಆ್ಯಪಲ್ ಇದು ಅಷ್ಟೇ.
ಎಸ್, ನಮ್ಮ ಜೊತೆಗೆ ಇದೀಗ ಆ, ಏನು ಒಬ್ಬ ರಿಟೈಲರ್ ಇದ್ದಾರೆ. ಅವರು ಅವರ ಕಸ್ಟಮರ್ ಏನು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಐಫೋನ್ ಅಲ್ಲಿ, ಅದನ್ನು ಅವರು ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದಾರೆ. ಎಸ್, ಏನು ಏನು ಪ್ರಾಬ್ಲಮ್ ಏನು?
ಇದು ಅಪ್ಡೇಟ್ ಮಾಡಿದ ನಂತರ ಈ ಥರ ಬ್ಲಿಂಕ್ ಆಗುದು.
ಓಕೆ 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 ಏನಾಗ್ತದೆ?
ಓಕೆ, ಇದಕ್ಕೆ ಇದು ಅಪ್ಡೇಟ್ ನಂತರ ಬಂದದ್ದು. ಇದು ಇದು ಇವರದು I O S update ಮಾಡಿದ ನಂತರ ಈ ಥರ ಪ್ರಾಬ್ಲಮ್ ಆಗುದು.
ಓಕೆ, ನೀವು I S update ಮಾಡಿದ್ದೀರಿ. ಓಕೆ
ಇದು ವ್ಯಾರಂಟಿ ಇದ್ರೆ ಅವರು ಮಾಡಿ ಕೊಡ್ತಾರೆ. ಅದು ಏನು ಮಾಡಿ ಕೊಡುದು? ಫಸ್ಟಿಗೆ ಸಾಫ್ಟ್ವೇರ್ ಮಾಡಿ ಕೊಡ್ತಾರೆ. ಯಾಕೆ ಹೋಗಿ ಅಲ್ಲಿಗೆ ಒಮ್ಮೆ ಹೋಗಿ ಬರಲಿಕ್ಕೆ ಒಂದು ತಿಂಗಳು ಬೇಕಾಗ್ತದೆ. ನಾವು ಒಮ್ಮೆ ಫೈಲ್ ಎಲ್ಲ ಡಿಲೀಟ್ ಮಾಡಬೇಕು, ನಂತರ ಅಲ್ಲಿ ಹೋಗಿ ಕೊಡಬೇಕು. ಅವರು ಒಂದು ವಾರ ನಂತರ ನಮಗೆ ರಿಟರ್ನ್ ಕೊಡ್ತಾರೆ. ಹಾಗೆ ಆಗುವಾಗ ಒಂದು ತಿಂಗಳು ಕಳೀತದೆ. ಈಗ ವ್ಯಾರಂಟಿ ಉಂಟಲ್ಲ, ಈಗ ಒಂದು ತಿಂಗಳು ಎರಡು ತಿಂಗಳಿದ್ರೆ ಅವರು ಜಾಸ್ತಿ ಮುಗಿಲಿಕ್ಕೇನೆ ಕಾಯ್ತಾರೆ, ವ್ಯಾರಂಟಿ ಮುಗಿಲಿಕ್ಕೇನೆ. ಇಲ್ಲಾಂದ್ರೆ ಮಾತ್ರ ಹಾಕಿ ಕೊಡುದು. ಇದು ಕೂಡ ಫೋರ್ಟೀನ್ ಪ್ರೋ ಫೋರ್ಟೀನ್ ಪ್ರೋ ಮ್ಯಾಕ್ಸ್ಗೆ ಹಾಕಿ ಕೊಡ್ತಾ ಇಲ್ಲ. ಹಾಗೆ ಇವರು ಒಂದೂವರೆ ಲಕ್ಷ ಕೊಟ್ಟು ಫೋನಿಗೆ ಇವರು ಈ ತರ ಪ್ರಾಬ್ಲಮ್ ಆದ್ರೆ ಎಂತ ಅವಸ್ಥೆ? ಒಂದೂವರೆ ಲಕ್ಷ ಅವರು ಇನ್ನೊಂದು ಅದು.
ಓಕೆ, ಇದು ಇದು ಇದೀಗ ಇನ್ನೊಂದು ಯಾವ್ದು ಫೋನ್? ಯಾವ್ದು ಯಾವ್ದು ಫೋನ್ ಯಾವ್ದು?
ಇದು ಫೋರ್ಟೀನ್ ಪ್ರೋ ನಮ್ಮ ಕಸ್ಟಮರ್ ಇದೆ, ಫೋರ್ಟೀನ್ ಪ್ರೋ. ಇವರು ಅಪ್ಡೇಟ್ ಮಾಡಿದ ನಂತರ ಇವರಿಗೆ ಈ ಥರ ವೈಟ್ ಸ್ಕ್ರೀನ್ ಬರ್ತಾ ಇದೆ. ಸರ್ವಿಸ್ ಸೆಂಟರ್ ಹೋದರೆ ಅವರಿಗೆ ಬೇರೆ ಏನಾದರೂ ರೀಸನ್ ಕೊಟ್ಟು ಏನಾದರೂ ಡ್ಯಾಮೇಜ್ ಆಗಿದೆ, ಇಂಟರ್ನಲ್ ಡ್ಯಾಮೇಜ್ ಆಗಿದೆ, ಆ ಡ್ಯಾಮೇಜ್ ಆಗಿದೆ ಅಂತ ವಾಪಸ್ ಕಳಿಸ್ತಿದ್ದಾರೆ ಕಸ್ಟಮರ್ಸಿಗೆ. ಕಸ್ಟಮರ್ಸ್ ವಾಪಸ್ ಬಂದು ನಮ್ಮ ಹತ್ರ ಬಂದು ಬಿಟ್ಟು ನಮ್ಮ ಹತ್ರ ಕೊಟ್ಟು ಹೋಗ್ತಿದ್ದಾರೆ ಡಿವೈಸನ್ನು.
ಎಸ್, ಇದೀಗ ಇನ್ನೊಂದು ನಾವು ಗಮನಿಸ್ತಾ ಇದ್ದೇವೆ, ಒನ್ ಪ್ಲಸ್ ಅಲ್ಲಿ ಇಂಥ ಸಮಸ್ಯೆಯನ್ನು ನಾವು ನೋಡಿದ್ವಿ. ಎಸ್, ಇದೀಗ ಐಫೋನ್ ಅಲ್ಲಿ ಕೂಡ ಇಂಥ ಸಮಸ್ಯೆ ನೋಡಿ. ಇಲ್ಲಿ ಈಗ ಸೈಡ್ ಅಲ್ಲಿ ಕಾಣ್ತಾ ಇರ್ಬೋದು ನಮಗೆ ಏನು ಗ್ರೀನ್ ಲೈನ್ ಬರ್ತಾ ಇರುವಂತದ್ದು ಕಾಣ್ಬೋದು. ಎಸ್, ಇದನ್ನು ಕೊಟ್ಟಾಗ ಎಂತ ಹೇಳ್ತಾರೆ?
ಸೇಮ್ ಇಶ್ಯೂ, ನಿಮ್ಮದು ಏನೋ ಫಿಸಿ ಒಳಗಡೆ ಡ್ಯಾಮೇಜ್ ಉಂಟು, ಹೊರಗಡೆ ಕ್ಲೀನ್ ಇರುತ್ತೆ ಮೊಬೈಲ್, ಏನು ಸ್ಕ್ರಾಚ್ ಇರಲ್ಲ, ಮಿಂಟ್ ಕಂಡೀಷನ್ ಇರುತ್ತೆ, ಔಟ್ ಸೈಡಲ್ಲಿ ಏನು ಸ್ಕ್ರಾಚ್ ಇರಲ್ಲ. ಅವ್ರು ಹೇಳ್ತಾರೆ ಓಪನ್ ಮಾಡಿದ ನಂತರ ಇಂಟರ್ನಲ್ ಡ್ಯಾಮೇಜ್ ಆಗಿದೆ, ಫೋನ್ ಒಳಗಡೆಯಿಂದ ಡ್ಯಾಮೇಜ್ ಆಗಿದೆ. ಅವ್ರಿಗೆ ತೋರಿಸುತ್ತಾ ಇಲ್ಲ, ನಮಗೆ ಕಸ್ಟಮರ್ಸಿಗೆ ತೋರಿಸುತ್ತಾ ಇಲ್ಲ ಯಾವ ರೀತಿ ಡ್ಯಾಮೇಜ್ ಆಗಿದೆ, ಏನು ಡ್ಯಾಮೇಜ್ ಅಂತ ಹೇಳುತ್ತಾ ಇಲ್ಲ. ಬರೀ ಇಂಟರ್ನಲ್ ಡ್ಯಾಮೇಜ್ ಇದೆ, ನಾವು ಮಾಡ್ಲಿಕ್ಕಾಗಲ್ಲ, ವಾಪಸ್ ತಗೊಂಡು ಹೋಗಿ ಹೇಳ್ತಾರೆ. ಮತ್ತೆ ವಾಪಸ್ ತಗೊಂಡು ಹೋಗುವಾಗ ಕಸ್ಟಮರ್ ಹತ್ರ ಒಂದು ಸಾವಿರದ ನಾಲ್ನೂರ ರೂಪಾಯಿ ತಗೊಳ್ತಾರೆ. ವಾಪಸ್ ಕೊಡುವಾಗ ಮೊಬೈಲ್ ಏನು ರಿಪೇರಿ ಮಾಡದೆ ಬರೀ ಅಟ್ಲೀಸ್ಟ್ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿದ್ರು ಒಂದು ಸಾವಿರದ ನಾಲ್ನೂರ ಡಿಮಾಂಡ್ ಮಾಡ್ತಾರೆ. ಏನು ರಿಪೇರಿ ಮಾಡದೆ ವಾಪಸ್ ಕೊಟ್ಟರು ಒಂದು ಸಾವಿರದ ನಾಲ್ನೂರ ಡಿಮಾಂಡ್ ಮಾಡ್ತಾರೆ. ಮತ್ತು ಹತ್ತು ದಿವಸ ಟೈಮ್, ಹತ್ತು ದಿವಸ ಒಳಗೆ ತಗೊಂಡು ಹೋದ್ರೆ ನಾಲ್ಕು ಸಾವಿರದ ಐನೂರು ತಗೊಳ್ತಾರೆ, ನಾಲ್ಕು ಸಾವಿರದ ಐನೂರು. ಮತ್ತೆ ಐದು ದಿವಸ ಬಿಟ್ಟು ಹೋದ್ರೆ ಮೊಬೈಲೇ ಇಲ್ಲ, ಸ್ಕ್ರಾಪ್.
ಒಂದು ರೀತಿಯಲ್ಲಿ ಆ, ಇದು ಏನು ಬಡ್ಡಿ ಬಡ್ಡಿ ವಸೂಲಿ ಮಾಡಿದಾಗ ಮಾಡ್ತಾರೆ.
ಬಡ್ಡಿ ವಸೂಲಿ, ಕಂಪ್ಲೀಟ್ಲಿ ಬಡ್ಡಿ ವಸೂಲಿಯಿಂದ ಆಲ್ರೆಡಿ ಜನರು ಬಡ್ಡಿ ಇ ಎಂ ಐ ಕಟ್ಟಿ ಕಟ್ಟಿ ಸೋತು ಹೋಗಿದ್ದಾರೆ. ಅದರ ಮೇಲೆ ರಿಪೇರಿಗೆ ಮೂವತ್ತು ಸಾವಿರ ಇನ್ನೊಂದು ಸಪರೇಟ್ ಇ ಎಂ ಐ ತಗೊಳ್ಬೇಕು ರಿಪೇರಿಗೋಸ್ಕರ. ಇನ್ನು ಮಾಡ್ಬೋದು ಬಜಾಜ್ ಫೈನಾನ್ಸ್ನವರು ಸಪರೇಟ್ ಸರ್ವಿಸಿಗೆ ಅಂತ ಒಂದು E M I option start ಮಾಡ್ಬೋದು ನನ್ನ ಪ್ರಕಾರ.
ಓಕೆ ಓಕೆ ಇದು ಇದೀಗ ಜ್ವಲಂತ ಪ್ರಾಬ್ಲಮ್ ಇರುವಂಥದ್ದು ಅಂತ ಹೇಳುವಂಥದ್ದು.
ಮಾಡಲೇಬೇಕಾಗತ್ತೆ. Genuine problem, S.
S S ಹೇಳಿ ಹೇಳಿ ಹೇಳಿ.
ಇನ್ನೊಂದು ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಸರ್ವಿಸ್ ಸೆಂಟರ್ ಒಳಗೆ ಇರುವುದು ಖಾಲಿ ಇಬ್ಬರು. ನಾವು ಒಳಗೆ ಹೋದಾಗ ಕಾಯ್ಲಿಕ್ಕೆ ಒಂದು ಗಂಟೆ ಒಂದೂವರೆ ಗಂಟೆ ಅಲ್ಲಿ ಕಾಯ್ಲಿಕ್ಕೆ ಬೇಕು. ಒಂದು ಸರ್ವಿಸ್ ಸೆಂಟರ್ ಬೇರೆನೇ ಬೇಕು ನಮಗೆ, ರಿಪೇರಿ ಸರ್ವಿಸ್ ಸೆಂಟರ್ ಬೇರೆ. ಅಲ್ಲಿ ಎಂತ ಸೇಲ್ಸ್ಗೆ ದೊಡ್ಡ ಕೌಂಟರ್ ಉಂಟು, ಸರ್ವಿಸ್ ಸೆಂಟರ್ಗೆ ಇಷ್ಟು ಚಿಕ್ಕದು. ಅದರ ಒಳಗೆ ಇರುವುದು ಮಾತಾಡ್ಲಿಕ್ಕೆ ಇಬ್ಬರು ಜನ.
ಅದು ಅದು Official official service centre.
ಹೌದೌದೌದು, ಅದು ಕೂಡ ಇಷ್ಟು ಚಿಕ್ಕದುಂಟು. ಅದೇ ವಿವೋಗೆ ಹೋಗಿ, ಓಪೋಗೆ ಹೋಗಿ, ಅದಕ್ಕೆ ಹೋಗಿ ನಾಲ್ಕು ನಾಲ್ಕು ಜನ ಇದ್ದಾರೆ ಯಾರು ಜನರ ಹತ್ರ ಮಾತಾಡ್ಲಿಕ್ಕೆ. ಜನರ ಹತ್ರ ಮಾತಾಡ್ಲಿಕ್ಕೆ ಒಂದು ದೊಡ್ಡ ಸರ್ವಿಸ್ ಸೆಂಟರ್ ನಮ್ಗೆ ಬೇಕು.
ನೀವು ಹೇಳ್ತಾ ಇರೋದು ಸರ್ವಿಸ್ ಸೆಂಟರ್ ಅಲ್ಲಿ ಸೇಲ್ಸ್ ಮಾಡೋದು ಬೇಡ, ಸರ್ವಿಸೇ ಮಾಡಲಿ.
ಅಲ್ಲ, ಅದು ಮಾಡ್ಲಿ, ಅದು ಬೇರೆ ಬೇರೆ ಮಾಡ್ಲಿ. ಈಗ ವಿವೋದಲ್ಲಿ ಸೇಲ್ಸ್ ಮಾಡುದು ಬೇರೆ ಜಾಗ, ಸರ್ವಿಸ್ ಬೇರೆ ಜಾಗ ಅಲ್ಲ ಕೊಡುದು, ಒಟ್ಟಿಗೆ ಅಲ್ಲ. ಈ ಸರ್ವಿಸ್ ಇದ್ದ ಜಾಗ ಸ್ವಲ್ಪ ದೊಡ್ಡದು ಮಾಡಿ, ಕಸ್ಟಮರ್ ಹತ್ರ ಮಾತಾಡ್ಲಿಕ್ಕೆ ಒಂದು ನಾಲ್ಕು ಜನ ಆದ್ರೂ ಮಿನಿಮಮ್ ಬೇಕು ಅಂತ. ಅಲ್ಲಿ ಇರುವುದು ಇಬ್ಬರು. ಕಸ್ಟಮರ್ ಇದು ಪ್ರಾಬ್ಲಮ್ ಆದ್ರೆ ಅದೇ ತುಂಬಾ ಪ್ರಾಬ್ಲಮ್ ಆಗ್ತಾ ಉಂಟು. ಫಿಸಿಕಲ್ ಡ್ಯಾಮೇಜ್ ಇದ್ರೆ ಕೊಡಬೇಡಿ, ಗೊತ್ತಾಯ್ತಾ? ಏನು ಪ್ರಾಬ್ಲಮ್ ಇರುವುದಿಲ್ಲಲ್ಲ, ಅಪ್ಡೇಟ್ ಅಲ್ಲಿ ಬಂದವರಿಗೆ ಕೊಡಿ. ಈಗ fourteen pro fourteen pro max ಕೊಟ್ಟವರೇನು ಹಣ ಕೊಡ್ಲಿಲ್ವಾ? ತರ್ಟೀನ್ ಪ್ರೋ ಮ್ಯಾಕ್ಸ್ ತರ್ಟೀನ್ ಪ್ರೋಗೆ ನೀವು ಮಾಡಿ ಕೊಡ್ತಾ ಇದ್ದೀರಾ, ಆಪಲ್ ಸರ್ವಿಸ್ ಸೆಂಟರ್ ಅಲ್ಲಿ ಮಾಡಿ ಕೊಡ್ತಾ ಇದ್ದಾರೆ. ಹಾಗಾದ್ರೆ fourteen pro fourteen pro max ಅಲ್ಲಿ ಅವರ ಹಣ ಕೊಟ್ಟದ್ದಲ್ವಾ? ಒಂದು ವರ್ಷದಲ್ಲಿ ಒಂದೂವರೆ ಲಕ್ಷದ್ದು ಫೋನ್ ಹಾಳಾಗುದಂದ್ರೆ ಎಂತ ಅವಸ್ಥೆ ಇದ? ನನ್ನದು ಈಗ ಫೋನ್ ಉಂಟು the Oppo, ಇದು ತಗೊಂಡು ಮೂರುವರೆ ವರ್ಷ ಆಯ್ತು, ಇನ್ನು ನಡೀತಾ ಉಂಟು. ಹಾಗೆ ಅವರು ಒಂದೂವರೆ ವರ್ಷ ಕೊಟ್ಟು ತೆಗೆಯುವುದು ಯಾಕೆ? ಅವರದೊಂದು ಸ್ಟ್ಯಾಂಡರ್ಡಿಗೆ ಅವರದೊಂದು ಒಳ್ಳೆ ಫೋನ್ ಬರಲಿ, ಅವರಿಗೊಂದು ಇದಕ್ಕೆ. ಒಂದು ವರ್ಷದಲ್ಲಿ ಆ ಫೋನ್ ಹಾಗೆ ಹಾಳಾಗುದಾದ್ರೆ ಇನ್ನು ಯಾರಾದರೂ ತೆಗಿಬಹುದಾ? ಕಸ್ಟಮರ್ ಇದ್ದು ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್. ಕಸ್ಟಮರಿಗೆ ಒಂದು ಸರ್ಟಿಫೈ ಆಗಿ ಮಾಡಿಕೊಡಿ ಅಂತ ನಮ್ಮ ಡಿಮ್ಯಾಂಡ್.
ಎಸ್, ಇದಿಷ್ಟು ಏನು ಐಫೋನನ್ನು ಗ್ರಾಹಕರಿಗೆ ಮಾರಾಟವನ್ನು ಮಾಡಿ ಆ ರಿಟೇಲರ್ಸ್ ಇವತ್ತು ಅನುಭವಿಸ್ತಾ ಇರುವಂಥ ಸಮಸ್ಯೆಗಳು. ಇದು ಈ ಸಮಸ್ಯೆಗೆ ಪರಿಹಾರ ಸಿಗಲಿಲ್ಲ ಅಂತಾದರೆ ಮುಂದಿನ ದಿನಗಳಲ್ಲಿ ದೊಡ್ಡ ರೀತಿಯಾದಂಥ ಹೋರಾಟವನ್ನು ಮಾಡ್ತೇವೆ, ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ದಕ್ಷಿಣ ಕನ್ನಡ ಮತ್ತು ಉಡುಪಿಯ ರಿಟೇಲ್ ಮೊಬೈಲ್ ರಿಟೇಲರ್ಸ್ ಈಗಾಗಲೇ ನೀಡಿರುವಂಥದ್ದು. ಇದಕ್ಕೆ ಸ್ಪಂದನೆ ಸಿಗ್ತದೆ ಅಂತ ನಾವು ಕೂಡ ನಂಬಿದ್ದೇವೆ. ಯಾಕೆ ಅಂತ ಕೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆಗಳಲ್ಲಿ ಇವತ್ತು ಸಾಕಷ್ಟು ಜನ ಐಫೋನ್ ಯೂಸರ್ಸ್ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಈ ಸಮಸ್ಯೆಯನ್ನು ಎದುರಿಸಿರ್ಬೋದು. ಆ ಸಮಸ್ಯೆಗೆ ಆದಷ್ಟು ಬೇಗ ಗ್ರಾಹಕರ ಸಮಸ್ಯೆಗಳಿಗೆ, ಸಾರ್ವಜನಿಕರ ಸಮಸ್ಯೆಗಳಿಗೆ ಆದಷ್ಟು ಬೇಗ ಸ್ಪಂದನೆ ಸಿಗಲಿ, ಆದಷ್ಟು ಬೇಗ ಪರಿಹಾರ ಸಿಗಲಿ ಅನ್ನುವಂಥದ್ದೇ ನಮ್ಮ ಆಶಯ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Kahale News. ನಮಸ್ಕಾರ. ಐಫೋನ್ನ ವಿರುದ್ಧ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಯಾಕಾಗಿ ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ?
ನಿಮ್ಮ ಸೆಟ್ ಒಂದು ಐದು ಹತ್ತು ದಿನದೊಳಗೆ ತಗೊಂಡು ಹೋಗದಿದ್ರೆ ಸೆಟ್ಟನ್ನು ಡಸ್ಟ್ಬಿನ್ನಿಗೆ ಹಾಕ್ತೇವೆ ಅಂತ ಹೇಳುವಂಥ.
ಕಳಪೆ ಸರ್ವಿಸು ಅವರ ಉಡಾಫೆ ಉತ್ತರಗಳಿಗೆ.
ಒಂದೂವರೆ ಲಕ್ಷ ಕೊಟ್ಟು ಫೋನಿಗೆ ಇವರು ಈ ಥರ ಪ್ರಾಬ್ಲಮ್ ಆದರೆ ಎಂತ ಅವಸ್ಥೆ?
ಸೈಡಲ್ಲಿ ಕಾಣ್ತಾ ಇರ್ಬೋದು ನಮಗೆ ಏನು ಗ್ರೀನ್ ಲೈನ್ ಬರ್ತಾ ಇರುವಂತದ್ದು ಕಾಣ್ಬೋದು.
ಬರೀ ಇಂಟರ್ನಲ್ ಡ್ಯಾಮೇಜ್ ಇದೆ, ನಾವು ಮಾಡ್ಲಿಕ್ಕೆ ಆಗಲ್ಲ, ವಾಪಸ್ ತಗೊಂಡೋಗಿ ಹೇಳ್ತಾರೆ. ಮತ್ತೆ ಐದು ದಿವಸ ಬಿಟ್ಟು ಹೋದ್ರೆ ಮೊಬೈಲೇ ಇಲ್ಲ, ಸ್ಕ್ರಾಪ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.